ನೋಡ್ರಿ ಎಲ್ಲರ ಕಡೆ ನನ್ನ ಕಡೆಗೆ ನೋಡ್ರಿ, ಇಲ್ಲೇ ಕುಂತಲ್ಲ. ಹಾ, ಇವತ್ತ ಕಾಡು ಪ್ರಾಣಿಗಳು ಎಲ್ಲಿ ವಾಸ ಮಾಡ್ತಾವ ಅಂತ ಹೇಳಂದ್ರ? ಸಿಂಹ ಎಲ್ಲಿ ವಾಸ ಮಾಡ್ತದೆ ಹೇಳ್ರಿ ಮಕ್ಕಳ? ಊರಾಗ ವಾಸ ಮಾಡಕ್ ಆಗಲ್ಲ, ಹೌದಲ್ಲ? ಊರಾಗ ವಾಸ ಮಾಡೋದಾಗೋದಿಲ್ಲ. ಮತ್ತ ಹುಲಿ? ಮದನ ಹುಲಿ ಎಲ್ಲಿ ವಾಸ ಮಾಡ್ತಪ್ಪ? ಕಾಡಿನಾಗ ವಾಸ ಮಾಡ್ತದ. ಆನಿ? ಆನಿನೂ ಕಾಡಿನಾಗ ಇರ್ತದಿಲ್ಲ. ಮತ್ತ ಕೋತಿ ಅಲ್ಲಿ ಕಾಡಿನಾಗನು ಇರ್ತದ, ಊರಾಗನು ಬರ್ತಿರ್ತದ ಒಂದೊಂದು ಟೈಮ್, ಅದಿಲ್ಲ? ಆ ಚಿರತ? ಹ್ಮ್ ಚಿರತನು ಕಾಡಿನಾಗ ವಾಸ ಮಾಡ್ತದಿಲ್ಲ. ಕರಡಿ ಎಲ್ಲಿ ವಾಸ ಮಾಡ್ತದೆ ಹೇಳ್ರಿ ಮಕ್ಕಳ? ಕರಡಿ ಎಷ್ಟ್- ಕರಡಿಗೆ ಏನೇನ್ ಇರ್ತಾವ ನೋಡಿರಿ? ಕಾ
ಕಿವಿ, ಹಂಗೆ ಕಾಲು, ಹಂಗೆ ಬಾಯಿ.
ಈಗ ಪ್ರಾಣಿಗಳು ಎಲ್ಲೇ ಅಲ್ಲೇ ವಾಸ ಮಾಡ್ತಾವ ಅಂತ ಗೊತ್ತಾಯ್ತಲ್ಲ? ಚಪ್ಪಲಿ ಬಿಡ್ರಿ ಸರ್ ಜೋರಾಗಿ ಹೇಳ್ರಿ. ಈಗ ಸಿಂಹ ಏನ್ ಆಹಾರ ಊಟ ಮಾಡ್ತದೆ ಹೇಳ್ರಿ ಮಕ್ಕಳ? ಚಿಕನ್ ತಿಂತದ, ಹೌದಿಲ್ಲ? ಆನೆ ಏನೇನು ಊಟ ಮಾಡ್ತದ?
ಮೇವು, ಕಬ್ಬು, ಹಂಗೆ ಬಾಳೆಹಣ್ಣು, ಹಂಗೆ ಹುಲ್ಲು.
ಹುಲಿ?
ಹುಲಿ.
ಹುಲಿ ಏನ್?